ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳಬಹುದು. ಅಂಡ್ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿದ್ರೆ ಥ್ರೂ ಫೋನ್ ಕಾಲ್ ನಿಮಗೆ ರೀಡಿಂಗ್ ಸಿಗತ್ತೆ. ಸೊ ಈ ಒಂದು ಆಫರ್ ಜಸ್ಟ್ ಟೂ ಡೇಸ್ ಮಾತ್ರ ಇರುತ್ತೆ, ಇವತ್ತು ಮತ್ತೆ ನಾಳೆ. ಸೊ ತುಂಬಾ ಜನ ಎಕ್ಸ್ಟೆಂಡ್ ಮಾಡಿ ಅಂತ ಕೇಳಿದ್ದೀರಾ, ಸೊ ಇನ್ನು ಪೇಮೆಂಟ್ ಆಗಿಲ್ಲ, ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಅಂತ ಕೇಳಿರೋದಕ್ಕೆ ಸೊ ಇವತ್ತು ಮತ್ತೆ ನಾಳೆ ಟೂ ಡೇಸ್ ಇಟ್ಟಿರ್ತೀನಿ. ಈ ಟೂ ಡೇಸ್ ಆದ್ಮೇಲೆ ಯಾವುದೇ ಕಾರಣಕ್ಕೂ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಇರೋದಿಲ್ಲ. ಓಕೆ, ಸೊ ಎಸ್ ಗೈಸ್, ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ ಯಾರೆಲ್ಲ ನಿಮ್ಮ ಎಕ್ಸ್ ಪರ್ಸನ್ಗೋಸ್ಕರ ವೇಟ್ ಮಾಡ್ತಾ ಇದ್ರ, ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಎಕ್ಸ್ ಪರ್ಸನ್ ಅವರ ಲೈಫ್ ಅಲ್ಲಿ ಆ ಒಂದು ವ್ಯಕ್ತಿ ವಾಪಸ್ ಬರ್ತಾರ, ನಿಮ್ಮ ಜೀವನದಲ್ಲಿ ವಾಪಸ್ ಬರ್ತಾರ, ಎಕ್ಸ್ ಪರ್ಸನ್ಗೋಸ್ಕರ ವೇಟ್ ಮಾಡ್ಬೇಕಾ, ಮೂವ್ ಆನ್ ಆಗ್ಬೇಕಾ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಆ, ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬರ್ತಾರ, ಅವ್ರಿಗೋಸ್ಕರ ವೇಟ್ ಮಾಡ್ಬೇಕಾ, ಮೂವ್ ಆನ್ ಆಗ್ಬೇಕಾ ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. Let's begin. Two of Pentacles ಇದೆ. Oh my God, Nine of Pentacles, Tower ಇದೆ. Okay, and Five of Cups, Nine of Cups, King of Cups and bottom of the card ಬಂದು ಏಸ್ ಆಫ್ ಪೆಂಟಿಕಲ್ಸ್ ಇದೆ. It's a beautiful card actually. So ಯಾರೆಲ್ಲ ನಿಮ್ಮ ಎಕ್ಸ್ ಪರ್ಸನ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ, ಸೊ ಏಸ್ ಆಫ್ ಪೆಂಟಿಕಲ್ಸ್ ಇದೆ, ಕಿಂಗ್ ಆಫ್ ಕಪ್ಸ್ ಇದೆ, ನೈನ್ ಆಫ್ ಕಪ್ಸ್ ಇದೆ, ಫೈವ್ ಆಫ್ ಕಪ್ಸ್ ಇದೆ. Okay, and Tower card, Nine of Pentacles and Two of Pentacles ಮತ್ತೆ ನೈನ್ ಆಫ್ ಪೆಂಟಿಕಲ್ಸ್. ಸೊ ಇಷ್ಟು ಕಾರ್ಡ್ಸ್ ನಿಮ್ಗೋಸ್ಕರ ಬಂದಿದೆ ಗೈಸ್. ನಾನೇನ್ ಹೇಳ್ಬೋದು ಅಂತ ಅಂದ್ರೆ ನೋಡಿ, ಫಸ್ಟ್ ಆಫ್ ಆಲ್ ನೀವ್ ಯಾ ನೀವ್ ಯಾರನ್ನ ನೆನ್ಸ್ಕೊಂಡು ಒಂದು ವಿಡಿಯೋನ ನೋಡ್ತಾ ಇದ್ರ, ಖಂಡಿತವಾಗ್ಲೂ ನೀವು ಆ ಒಂದು ವ್ಯಕ್ತಿಗೋಸ್ಕರ ವೇಟ್ ಮಾಡ್ಬೋದಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಎಸ್. ಸೊ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಲೈಫ್ ಅಲ್ಲಿ ವಾಪಸ್ ಬರ್ತಾರ ಅಂತ ನೀವು ಕೇಳಿದ್ರೆ ಖಂಡಿತವಾಗ್ಲೂ ಹೌದು. Reconciliation chances are there. ನಿಮ್ಮ ವ್ಯಕ್ತಿ ನಿಮ್ಮಿಂದ ಅವ್ರು ಮೂವ್ ಆನ್ ಆಗಿಲ್ಲ, ಖಂಡಿತವಾಗ್ಲೂ this person is thinking about you. ತುಂಬಾನೇ ಯೋಚನೆ ಮಾಡ್ತಿದ್ದಾರೆ, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು, ನಿಮ್ಮನ್ನ ಯಾವ ತರ ಕಾಂಟ್ಯಾಕ್ಟ್ ಮಾಡ್ಬೇಕು, ಅಥವಾ ಥ್ರೂ ಫ್ರೆಂಡ್ಸ್ ಇಂದ ಕಾಂಟ್ಯಾಕ್ಟ್ ಮಾಡೋದ, ಅಥವಾ ಥ್ರೂ ಡೈರೆಕ್ಟ್ಲಿ ನಿಮ್ಮ ಹತ್ರ ಬಂದು ಮೀಟ್ ಮಾಡಿ ಮಾತಾಡೋದ ಅನ್ನೋ ಒಂದು ಗೊಂದಲಗಳಲ್ಲಿ ಒಂದು ವ್ಯಕ್ತಿ ಇದ್ದಾರೆ. ಸೊ ಖಂಡಿತವಾಗ್ಲೂ this person is missing you ಅಂತ ನಂಗೆ ಕಾಣಿಸ್ತಾ ಇದೆ.
ಯಾಕೆಂತ ಅಂದ್ರೆ ಏಸ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ it's a new beginning. So ನಿಮ್ಮ ಜೀವನದಲ್ಲಿ ಹೊಸ ವರ್ಷದ ನಂತರ ನೀವು ಅನ್ಕೊಂಡಿರೋದೆಲ್ಲ ಒಂದು ಮ್ಯಾನಿಫೆಸ್ಟೇಷನ್, ನಿಮ್ಮ ವಿಶ್ ಫುಲ್ಫಿಲ್ಮೆಂಟ್ ಎಲ್ಲವೂ ಕೂಡ ಈಡೇರ್ತಾ ಇದೆ. ಸೊ ಖಂಡಿತವಾಗ್ಲೂ this person is missing you so badly. In the same time ಒಂದು ಹೊಸ ಚಾಪ್ಟರ್ ನಿಮ್ಮ ವ್ಯಕ್ತಿ ಜೊತೆಗೆ ಸ್ಟಾರ್ಟ್ ಆಗ್ತಾ ಇದೆ, ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗ್ತಾ ಇದೆ ಅಂತ ನಂಗೆ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನೀವು ಯಾರಿಗೋಸ್ಕರ ಇಷ್ಟು ವರ್ಷಗಳ ಕಾಲ ವೇಟ್ ಮಾಡಿದೀರಾ, ಆ ಒಂದು ವ್ಯಕ್ತಿ, this person is coming back to you again. So ಖಂಡಿತವಾಗ್ಲೂ ನೀವು ಅವ್ರಿಗೋಸ್ಕರ ವೇಟ್ ಮಾಡಿ. ಇನ್ನೂ ಎಷ್ಟು ವೇಟ್ ಮಾಡ್ಬೇಕು ಮ್ಯಾಮ್, ಯಾವಾಗ ಅವರು ನನ್ನ ಜೀವನದಲ್ಲಿ ವಾಪಸ್ ಬರ್ತಾರೆ ಅಂತ ನೀವು ಕೇಳಿದ್ರೆ, so within the next nine weeks, nine days ಅಥವಾ ನೈನ್ ಮಂತ್ಸ್ ಒಳಗಡೆ this person is coming back to you. So definitely ಅವ್ರಿಗೆ ನಿಮ್ಮ ಮೇಲೆ ಒಳ್ಳೆ ಅಭಿಪ್ರಾಯಗಳಿದೆ. ಅವರು ನಿಮ್ಮನ್ನ ನೋಡ್ತಿರುವಂತ ರೀತಿ ಹೆಂಗಿದೆ ಅಂದ್ರೆ, ನೀವು ತುಂಬಾನೇ ಸ್ಟೇಬಲ್ ಆಗಿದ್ದೀರಾ, ಇಂಡಿಪೆಂಡೆಂಟ್ ಆಗಿದ್ದೀರಾ, ಒಂದ್ ಒಳ್ಳೆ ಯೋಚನೆಗಳಲ್ಲಿ ನಿಮ್ಗೆ ತುಂಬಾ ಧೈರ್ಯ ಇದೆ, ಕರೇಜ್ ಇದೆ. Definitely you are very strong. So ಇವಾಗ ಇಂಥ ಒಂದು ಸ್ಟ್ರಾಂಗ್ ಮೈಂಡೆಡ್ ವ್ಯಕ್ತಿನ ನಾನು ಯಾವುದೇ ಕಾರಣಕ್ಕೂ ಕಳ್ಕೊಳಕ್ ಹೋಗ್ಬಾರ್ದು ಅನ್ನೋ ಒಂದು ಥಾಟ್ ಈ ಒಂದು ವ್ಯಕ್ತಿಗಿದೆ. ಸೊ ಖಂಡಿತವಾಗ್ಲೂ this person is having lots of regret ಅಂತಲೂ ಕೂಡ ಕಾಣಿಸ್ತಾ ಇದೆ. ಸೊ ಟೂ ಆಫ್ ಪೆಂಟಿಕಲ್ಸ್ ಇದೆ. ಸೊ ಒಮ್ಮೊಮ್ಮೆ ಈ ಒಂದು ವ್ಯಕ್ತಿಗೆ ಸ್ವಲ್ಪ ಮನ್ಸು ಚಂಚಲ ಆಗುತ್ತೆ. ಒಂದ್ಸತಿ ಕಾಂಟ್ಯಾಕ್ಟ್ ಮಾಡ್ಬೇಕು, ಒಂದ್ಸತಿ ಕಾಂಟ್ಯಾಕ್ಟ್ ಮಾಡೋದು ಬೇಡ, ನಾನು ಹಿಂಗೆ ಇದ್ಬಿಡೋಣ, ಈ ರೀತಿ ಅವ್ರಿಗೆ ಯೋಚನೆಗಳು ಬರುತ್ತೆ. ಸೊ ಕಿಂಗ್ ಆಫ್ ಕಪ್ಸ್ ಇದೆ. So definitely this person is thinking very much, very emotionally. ಅವರು ನಿಮ್ಮ ಮೇಲೆ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಎಲ್ಲೊಂದ್ ಕಡೆ ಡೇ ಬೈ ಡೇ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ರಿಗ್ರೆಟ್ ಪಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಯೋಚನೆ, ಇಂಥ ವ್ಯಕ್ತಿನ ನಾನು ಮಿಸ್ ಮಾಡ್ಕೋಬಿಟ್ಟೆ, ಇಂಥ ವ್ಯಕ್ತಿನ ನಾನು ಮಿಸ್ ಮಾಡ್ಕೋಬಾರ್ದಾಗಿತ್ತು, ಈ ರೀತಿ ಒಂದು ಯೋಚನೆಗಳಲ್ಲಿ ಒಂದು ವ್ಯಕ್ತಿ ಇದ್ದಾರೆ. ಸೊ ನೈನ್ ಆಫ್ ಕಪ್ಸ್ ಇದೆ. ನಿಮ್ಮೆಲ್ಲ ಒಂದು wishes is coming back to you and ಖಂಡಿತವಾಗ್ಲೂ ಈಡೇರ್ತಾ ಇದೆ. ಸೊ ಈ ಒಂದು ವ್ಯಕ್ತಿಗೆ there is a responsibilities in their life. ಕೆಲವೊಂದ್ ಕಡೆ ಅವರ ಫ್ಯಾಮಿಲಿಯ ಒಂದು ಇಡೀ ಮನೆಯ ರೆಸ್ಪಾನ್ಸಿಬಿಲಿಟೀಸ್ ನ ಇವರು ತಗೊಂಡಿರ್ಬೋದು. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ sometimes this person feel very much ತುಂಬಾ ಬರ್ಡನ್ ಆಗುತ್ತೆ ಅವ್ರ ಲೈಫ್ ಅಲ್ಲಿ. ನಾನು ರಿಲೇಶನ್ಶಿಪ್ ಬೇಕು, ಲವ್ ಬೇಕು, ನಾನು ಕೂಡ ನನ್ನ ಜೀವನದಲ್ಲಿ ಒಂದು ಸಾಧನೆ ಮಾಡ್ಬೇಕು, ಈ ಕಡೆ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್, ಮೇ ಬಿ ಆ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ಇಂದಾನೆ ಮೇ ಬಿ ಒಂದ್ ವ್ಯಕ್ತಿ ನಿಮ್ಮಿಂದ ದೂರ ಆಗಿರ್ಬೋದು. But that is why I am feeling the strong bond and energy where this person is thinking lot of you. ತುಂಬಾ ನಿಮ್ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಸೊ ಇವಾಗ ಅವ್ರಿಗೆ ಅವರ ಮೈಂಡ್ ಅಲ್ಲಿ ಹೆಂಗಿದೆ ಅಂದ್ರೆ, ಏನಾದ್ರೂ ಮಾಡಿ ನಿಮ್ಮನ್ನ ಪಡ್ಕೊಂಡ್ಲೇಬೇಕು, ಡಸಂಟ್ ಮ್ಯಾಟರ್ ಎಷ್ಟು ದಿನ ಆಗಿದೆ, ಎಷ್ಟು ವರ್ಷ ಆಗಿದೆ ನಿಮ್ಮಿಂದ ದೂರ ಆಗಿ ಅನ್ನೋದು ಅವ್ರಿಗೆ ಲೆಕ್ಕ ಇಲ್ಲ. ಸೊ ಖಂಡಿತವಾಗ್ಲೂ ಆ ಒಂದು ವ್ಯಕ್ತಿನ ನಾನು ಇವತ್ತು ಮೀಟ್ ಮಾಡ್ಬೇಕು, ಮಾತಾಡ್ಸ್ಬೇಕು, ಕಮ್ಯುನಿಕೇಶನ್ ಮಾಡ್ಬೇಕು. ಸೊ ನನ್ನ ಫ್ರೆಂಡ್ಸ್ ಮುಖಾಂತರ ಅಥವಾ ಸಮಥಿಂಗ್ ಈ ಒಂದು ವ್ಯಕ್ತಿಗೆ ಧೈರ್ಯ ಬರ್ತಾ ಇದೆ ಇತ್ತೀಚೆಗೆ. ಸೊ ಇಲ್ಲ ಇವ್ರ ಜೊತೆಗೆ ಅದ್ ಏನೇ ಆಗಿಲ್ಲ, ಇವ್ರು ನನಗೆ ಜಗಳ ಮಾಡಿದ್ರು, ಹೊಡೆದ್ರು, ಇವ್ರ ಹತ್ರ ಹೊಡಸ್ಕೊಂತೀನಿ, ಬಟ್ ಸ್ಟಿಲ್ ಈ ಒಂದು ವ್ಯಕ್ತಿ ಹತ್ರ ನಾನು ಟಚ್ ಅಲ್ಲಿ ಇರ್ಬೇಕು, ಕಮ್ಯುನಿಕೇಶನ್ ಅಲ್ಲಿ ಇರ್ಬೇಕು. And definitely this person is having lots of lots of lots of fear. ಎಲ್ಲೋ ಒಂದ್ ಕಡೆ ತುಂಬಾನೇ ಫಿಯರ್ ಇದೆ. ಯಾಕಂತ ಅಂದ್ರೆ ನೀವು ಕಂಪ್ಲೀಟ್ ಆಗಿ ಮೂವ್ ಆನ್ ಆಗಿದ್ರ, ಅವರು ಇವಾಗ ಅವ್ರ ಎದುರುಗಡೆ ಬಂದ್ರು ನೀವು ಅವ್ರನ್ನ ಒಪ್ಕೊಳೋದಿಲ್ಲ ಅನ್ನೋ ಒಂದು ಫಿಯರ್ ಅವ್ರಿಗೆ ಇದೆ. So this person is having fear of rejection also. But ಖಂಡಿತವಾಗ್ಲೂ this person is waiting in a corner and definitely this person is coming back to you. So ಇಷ್ಟು ದಿನಗಳ ಕಾಲ ಇವರು ನಿಮ್ಮ ನೆನಪುಗಳಲ್ಲಿ ಇದ್ದಾರಾ ಅಂದ್ರೆ ಖಂಡಿತವಾಗ್ಲೂ ಹೌದು. You can expect this person is very soonly contact ಮಾಡ್ತಾರೆ ನಿಮ್ಮನ್ನ. ಸೊ ಯಾಕಂತಂದ್ರೆ ಮೈ ಇಂಟ್ಯೂಷನ್ ರೈಟ್ now ಹೆಂಗಿದೆ ಅಂತ ಅಂದ್ರೆ this person is definitely thinking about you. ಈ ಒಂದು ಕ್ಷಣದಲ್ಲಿ, ಈ ಒಂದು ಮೊಮೆಂಟ್ ಅಲ್ಲಿ this person thinking you a lot. So ಏನಾದ್ರೂ ಮಾಡಿ ಒಂದು ವ್ಯಕ್ತಿ ನಾನು ಪಡ್ಕೊಳ್ಳೇಬೇಕು, ಏನಾದ್ರೂ ಆಗ್ಲಿ ಒಂದು ವ್ಯಕ್ತಿಯ ಜೀವನದಲ್ಲಿ ನಾನು ಮತ್ತೆ ಕಾಲಿಡ್ಬೇಕು, ಈ ಸತಿ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಸಿಕ್ಬಿಟ್ರೆ ಸಾಕು, ಯಾವುದೇ ಕಾರಣಕ್ಕೂ ಈ ಒಂದು ರಿಲೇಶನ್ಶಿಪ್ ನ ನಾನು ಬಿಟ್ಕೊಂಡ್ ಕೊಡೋದಿಲ್ಲ. ಸೊ ಈ ಒಂದು ವ್ಯಕ್ತಿ ನನ್ನ ಲೈಫ್ ಅಲ್ಲಿ ನನ್ನ ಆಸೆ ಎಲ್ಲವೂ ಕೂಡ ಇವರೇ. ನನ್ನ ಜೀವನದಲ್ಲಿ ಏನಾದ್ರೂ ಒಂದು ಪಾಪ ಕರ್ಮಗಳನ್ನ ತೊಳ್ಕೊಬೇಕು ಅಂದ್ರೆ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಬಂದು ನನ್ನ ಕ್ಷಮಿಸ್ಬಿಟ್ರೆ ಸಾಕು, ಈ ರೀತಿ ಅವ್ರ ಒಂದು ಥಾಟ್ ಇದೆ. ಖಂಡಿತವಾಗ್ಲೂ ಅವ್ರು ಇವಾಗ ನಿಮ್ಮನ್ನ ಪಡ್ಕೊಳ್ಳೋದಕ್ಕೆ ಅವ್ರು ಏನೆಲ್ಲ ಆಕ್ಷನ್ ತಗೋಬೇಕು, ಖಂಡಿತವಾಗ್ಲೂ ಕಮಿಂಗ್ ಡೇಸ್ ಅಲ್ಲಿ this person will take action towards you. And ಖಂಡಿತವಾಗ್ಲೂ this person is thinking and very badly. ಇವರು ನಿಮ್ಮನ್ನ ತುಂಬಾನೇ ಯೋಚನೆ ಮಾಡ್ತಾ ಮಾಡ್ತಾ this person is forgetting themself. ಅವ್ರನ್ನೇ ಅವ್ರು ಮರೀತಿದ್ದಾರೆ, ಅವರು ಸೆಲ್ಫ್ ಕೇರ್ ಮಾಡ್ತಾ ಇಲ್ಲ, ಸೆಲ್ಫ್ ಹೀಲಿಂಗ್ ಮಾಡ್ಕೋತಾ ಇಲ್ಲ. ಎಲ್ಲೋ ಒಂದ್ ಕಡೆ this person is becoming very silent. ಇತ್ತೀಚೆಗೆ ಯಾರ ಹತ್ರನೂ ಅಷ್ಟು ಬೆರೀತಾ ಇಲ್ಲ, ಐಸೋಲೇಟ್ ಆಗ್ತಿದ್ದಾರೆ, ಲೇಸಿ ಆಗ್ತಿದ್ದಾರೆ, ಡಿಪ್ರೆಷನ್ ಅಲ್ಲಿ ಇದ್ದಾರೆ. This person is in a huge regret and ತುಂಬಾನೇ ಒಂದ್ ವ್ಯಕ್ತಿ ಡೆಸ್ಪರೇಟ್ ಆಗಿ ಒಂದ್ ವ್ಯಕ್ತಿ ಹೆಂಗಿದ್ದಾರೆ ಅಂತ ಅಂದ್ರೆ ಏನಾದ್ರೂ ಮಾಡಿ ಒಂದ್ ವ್ಯಕ್ತಿ ನಾನು ಪಡ್ಕೊಂಡ್ಲೇಬೇಕು ಅನ್ನೋ ಒಂದು ಹೇಮ್ ಇಟ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ಒಂದು ಒಳ್ಳೆ ಮನಸ್ಸಿಂದ, ಒಂದು ಒಳ್ಳೆ ಹೃದಯದಿಂದ ನಿಮ್ಮನ್ನ ಪಡ್ಕೊಬೇಕು, ನಿಮ್ಮ ಪ್ರೀತಿ ಬೇಕು ಅಂತ ಈ ಒಂದು ಸಮಯದಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳ್ತೀನಿ. ಸೊ ಇವ್ರನ್ನ ಒಪ್ಕೋಬೋದಾ, ಒಂದು ಚಾನ್ಸ್ ಕೊಡ್ಬೋದಾ, ಮತ್ತೆ ಅವ್ರು ನಂಗೆ ಮೋಸ ಮಾಡಲ್ವಾ ಅಂದ್ರೆ ಖಂಡಿತವಾಗ್ಲೂ ಇಲ್ಲ, ನೀವು ಅಕ್ಸೆಪ್ಟ್ ಮಾಡ್ಬೋದು. ಸೊ ನಿಮ್ಗೆ ಒಂದು ಸೆಕೆಂಡ್ ಚಾನ್ಸ್ ಕೊಡೋದಕ್ಕೆ ನಿಮ್ಮ ಮೈಂಡ್ ಸೆಟ್ ಇದೆ ಅಂತ ಅಂದ್ರೆ ಖಂಡಿತವಾಗ್ಲೂ ಅವ್ರಿಗೆ ಸೆಕೆಂಡ್ ಚಾನ್ಸ್ ಕೊಡಿ. ಅಂಡ್ ಖಂಡಿತವಾಗ್ಲೂ ಇವರು ಒಳ್ಳೆ ಒಂದ್ ಒಳ್ಳೆ ಮನಸ್ಸಿಂದ ಬರ್ತಿದ್ದಾರೆ. So this person is definitely very selfish when it comes to you. ನಿಮ್ಮ ಸಂಬಂಧ ಅಂತ ಬಂದಾಗ ಹೌದು, ಖಂಡಿತವಾಗ್ಲೂ ಇವರು ಸೆಲ್ಫಿಶ್ ಇದ್ದಾರೆ. ಬಟ್ ಈ ಸತಿ ಒಂದು ವ್ಯಕ್ತಿ ನಿಮ್ಮನ್ನ ಪ್ರೀತಿಯಿಂದ ಪ್ರೀತಿನ ಕೇಳಬೇಕು, ನಿಮ್ಮ ಜೊತೆಗೆ ಲೈಫ್ ಲಾಂಗ್ ಇರಬೇಕು ಅಂತ ಬರ್ತಿದ್ದಾರೆ. ಇವ್ರನ್ನ ಅಕ್ಸೆಪ್ಟ್ ಮಾಡಿದ್ರೆ ನಿಮ್ಮ ಜೀವನ ಚೆನ್ನಾಗಿರತ್ತಾ ಅಂದ್ರೆ ಖಂಡಿತವಾಗ್ಲೂ ಹೌದು. ಸೊ ನಿಮಗೆ ಇವರ ಜೀವನದಲ್ಲಿ ಏನೆಲ್ಲ ಆಗಿದೆ ಅದೆಲ್ಲ ಒಂದು ಒಳ್ಳೆ ರೀಸನ್ ಆಗಿದೆ, ಒಂದು ಲೆಸನ್ಗೋಸ್ಕರ ಆಗಿದೆ, ಒಂದು ಪಾಠ ಕಲ್ತಿದ್ದಾರೆ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಇದ್ದು. ಸೊ ಆ ಕರ್ಮದಲ್ಲಿ ಅವ್ರಿಗೆ ಪಶ್ಚಾತ್ತಾಪ ಆಗಿದೆ, ರಿಗ್ರೆಟ್ ಆಗಿದೆ, ತುಂಬಾ ನೋವು ಅನುಭವಿಸಿದ್ದಾರೆ. ಅವ್ರ ಲೈಫಲ್ಲಿ ಅವ್ರು ಎಷ್ಟೆಲ್ಲ ಕಷ್ಟ ನೋಡ್ಬೋದು ಅಷ್ಟು ಕಷ್ಟನ ಅವ್ರು ನೋಡಿದ್ದಾರೆ. ಸೊ ಖಂಡಿತವಾಗ್ಲೂ don't think second thing, definitely ಇವ್ರನ್ನ ನೀವು ಅಕ್ಸೆಪ್ಟ್ ಮಾಡಿ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.